ಗಂಡನನ್ನ ದೂರ ಇಟ್ಟು ಗಂಡ ಆಫೀಸ್ಗೆ ಹೋದಾಗ ಗೆಳೆಯನ ಜೊತೆ ಶಾರೀರಿಕ ಸುಖ ಪಡಿತಾ ಇದ್ದ ಹೆಂಡತಿ. ಸತ್ಯ ತಿಳಿದ ಗಂಡನ ಎದೆಗುಂದಿತ್ತು. ಒಳ್ಳೆ ಪ್ಲಾನ್ ಮಾಡಿ ಹೆಂಡತಿ ಮತ್ತೆ ಗೆಳೆಯನಿಗೆ ಶಾಕ್ ಕೊಟ್ಟ ಗಂಡ. ಒಂದು ನೈಜ ಕತೆ. ನನ್ನ ಹೆಸರು ಆಕಾಶ್. ಸಮಯ ಸಂಜೆ 7 ಗಂಟೆ. ಆಫೀಸ್ ಮುಗೀತು. ನಾನು ನನ್ನ ಬೈಕ್ ತೆಗೆದುಕೊಂಡೆ. ಏನೋ ಯೋಚನೆಯಲ್ಲಿದ್ದೆ ನಾನು. ಬೆಳಗ್ಗೆ ಅವಳು ಸಾಮಗ್ರಿಗಳ ಲಿಸ್ಟ್ ಕೊಟ್ಟಿದ್ಲು. ಅದು ಇದೆಯಾ ಅಂತ ಜೇಬನ್ನ ಹುಡುಕ್ತೆ. ಹಾ, ಇದೆ ಅಂತ ಮನೆ ರಸ್ತೆಗೆ ಹೊರಟವನು ತಕ್ಷಣ ಬೈಕ್ ತಿರುಗಿಸಿ ಮಾರುಕಟ್ಟೆಗೆ ಹೋದೆ. ನನ್ನ ಆಫೀಸ್ನಿಂದ ಸುಮಾರು 10 ಕಿಲೋಮೀಟರ್ ಇತ್ತು ಮಾರ್ಕೆಟ್. ಇತ್ತೀಚಿನ ದಿನಗಳಲ್ಲಿ ಗ್ರಾಮದ ಹೊರವಲಯವನ್ನ ಹೊರತುಪಡಿಸಿ ಕಿಲೋಮೀಟರ್ ಗಟ್ಟಲೆ ಅಪಾರ್ಟ್ಮೆಂಟ್ಗಳು ಬರ್ತಾ ಇವೆ. ಜೊತೆಗೆ ಗೇಟೆಡ್ ಕಮ್ಯುನಿಟಿಗಳು. ಕಳೆದ 3 ವರ್ಷಗಳಿಂದ ಅಂತಹ ಒಂದು ಸಮುದಾಯದಲ್ಲಿ ಕೆಲಸ ಮಾಡಿ ನಾನು ಉಳಿಸಿದ ಹಣದಲ್ಲಿ ಡಬಲ್ ಬೆಡ್ರೂಮ್ ಮನೆಯನ್ನ ತೆಗೆದುಕೊಂಡೆ. ಮತ್ತೆ ಸ್ವಲ್ಪ ಬ್ಯಾಂಕ್ ಸಾಲವನ್ನ ಕೂಡ ತೆಗೆದುಕೊಂಡಿದ್ದೀನಿ. ಮನೆ ಅಷ್ಟೊಂದೇನು ದೊಡ್ಡದಲ್ಲ. ನನಗೆ ಮದುವೆ ಆಗಿದೆ. ಅವಳ ಹೆಸರು ರಮ್ಯಾ. ಬಿ.ಟೆಕ್ ಮಾಡಿದ್ರು ಕೆಲ್ಸಕ್ಕೇನು ಹೋಗ್ತಿಲ್ಲ ಅವಳು. ಮದುವೆ ಆದ್ಮೇಲಿಂದ ಮನೆಯಲ್ಲೇ ಇದ್ದಾಳೆ. ನಮ್ಮ ಮದುವೆ ಹಿರಿಯರೇ ನಿಶ್ಚಯಿಸಿದ್ದು. ರಮ್ಯಾಳನ್ನ ನೋಡಿದ ತಕ್ಷಣವೇ ನನಗೆ ಅವಳು ಇಷ್ಟ ಆದ್ಲು. ಮದುವೆಯು ಎಲ್ಲವೂ ಚೆನ್ನಾಗೇ ಮುಗೀತು. ಮುಹೂರ್ತದ ನಂತರ ಮನೆಯನ್ನ ರಿಜಿಸ್ಟ್ರೇಷನ್ ಕೂಡ ಮಾಡಿಸಿದ್ವಿ. ಮದುವೆ ನಂತರ ಹೊಸ ಮನೆಯ ಗೃಹ ಪ್ರವೇಶ ಮಾಡಿ ಆ ಮನೆಗೆ ಬಂದ್ವು. ಹೊಸ ಮನೆ ಕೊಳ್ಳೋದು ನನ್ನ ಕನಸಾಗಿತ್ತು. ರಮ್ಯಾ ಆಗಮನದಿಂದ ಅದು ಸಹ ನಿಜ ಆಯ್ತು. ರಮ್ಯಾ ನೋಡೋಕೆ ತುಂಬಾನೇ ಸುಂದರಿ. ನಾನು ಅವಳಷ್ಟು ಸುಂದರವಾಗಿಲ್ಲ. ಮದುವೆ ಆದಾಗಿನಿಂದ ನನ್ನ ಜೊತೆ ಹೆಚ್ಚು ಮಾತಾಡ್ತಿಲ್ಲ ಅವಳು. ಯಾವಾಗ್ಲೂ ಫೋನ್ ಹಿಡ್ಕೊಂಡೇ ಇರ್ತಾಳೆ. ಹೊಸದಾಗಿ ಮದುವೆ ಆಗಿರೋದ್ರಿಂದ ಹೊಸ ಜಾಗ ಬೇರೆ, ಅಡ್ಜಸ್ಟ್ ಆಗೋಕೆ ಸಮಯ ಬೇಕು ಅನ್ಕೊಂಡೆ ನಾನು. ಅಡ್ಗೆ ಮಾಡಿ ಆಫೀಸ್ಗೆ ಬಾಕ್ಸ್ ಕೂಡ ರೆಡಿ ಮಾಡಿ ಕೊಡ್ತಾ ಇದ್ಲು ಅವಳು. ಅವಳು ಅವಳ ಮನೆಯಿಂದ ಬಂದ್ಮೇಲೆ ಅವಳಿಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಹೊಸ ಟಿವಿಯನ್ನ ಕೂಡ ತಂದೆ ನಾನು. ಇದು ಹೊಸ ಅಪಾರ್ಟ್ಮೆಂಟ್. ಎಲ್ಲಾ ಮನೆಗಳು ಇನ್ನೂ ಮಾರಾಟ ಆಗಿಲ್ಲ. ಅಕ್ಕಪಕ್ಕದವರೇನು ಹೆಚ್ಚು ಜನ ಇಲ್ಲ. ಅವಳು ಎಷ್ಟು ಹೊತ್ತು ಅಂತ ಟಿವಿ ನೋಡ್ತಾಳೆ, ಅವಳಿಗೂ ಬೇಜಾರಾಗಬಹುದು ಅಂತ ಹೇಗೋ ಓದಿದೆಯಲ್ಲ, ಯಾವ್ದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತೀನಿ ಅನ್ನೋದಾದ್ರೆ ಬುಕ್ಸ್ ತಂದ್ಕೊಡ್ತೀನಿ ಅಂತ ಕೇಳಿದಾಗ ಅವಳು ಮಾತ್ರ ಬೇಡ ಅಂತ ಹೇಳಿದ್ಲು. ದಿನಗಳು ಹೀಗೆ ಸಾಕ್ತಿದ್ವು. ಇದಿಷ್ಟು ನನ್ನ ಮದುವೆಯ ಕತೆ. ಇನ್ನು ಇವತ್ತಿನ ದಿನದ ಬಗ್ಗೆ ಮಾತಾಡೋದಾದ್ರೆ, ರಮ್ಯಾ ಬೆಳಗ್ಗೆ ಒಂದು ಚೀಟಿ ಕೊಟ್ಟಿದ್ಲು, ಬೇಕಾಗಿರೋ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಬನ್ನಿ ಅಂತ. ಅದಕ್ಕೆ ನಾನು ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಮಾರ್ಕೆಟ್ಗೆ ಹೋಗೋ ದಾರಿಯಲ್ಲಿ ಒಂದು ಥಿಯೇಟರ್ ಇದೆ. ಅದರ ಹೆಸರು ಲಕ್ಷ್ಮಿ ಥಿಯೇಟರ್. ಅಷ್ಟರಲ್ಲಿ ಆಗ್ಲೇ ಸಿನಿಮಾ ಬಿಟ್ಟಂತೆ ಕಾಣ್ತಿತ್ತು. ಜನ ಸಿನಿಮಾ ಮುಗಿಸಿ ಹೊರಗಡೆಗೆ ಬರ್ತಾ ಇದ್ರು. ಅಂತೂ ಬೈಕು, ಕಾರುಗಳು, ಜನ ಥಿಯೇಟರ್ ಗೇಟ್ ದಾಟಿ ಮುಖ್ಯ ರಸ್ತೆಗೆ ನಿಧಾನವಾಗಿ ಬರ್ತಿದ್ವು.
ನಾನು ನನ್ನ ಗಾಡಿಯನ್ನ ಸ್ಲೋ ಮಾಡಿದೆ. ನನ್ನ ನೋಟವು ಪ್ರಯತ್ನರಹಿತವಾಗಿದೆ. ಅನಾಯಾಸವಾಗಿ ನನ್ನ ಕಣ್ಣುಗಳು ಅಲ್ಲಿದ್ದ ಬೈಕಿನತ್ತ ತಿರುಗಿದ್ವು. ಅದನ್ನ ನೋಡಿದಾಗ ನನ್ನ ಹೃದಯ ತಟ್ಟನೆ ನಿಂತಿತ್ತು. ಕಣ್ಣುಗಳು ಉರುಳಿದ್ವು. ಅದು ಸುಳ್ಳೇನೋ ಅನ್ಸಿತ್ತು. ಮತ್ತೆ ಮತ್ತೆ ನೋಡಿದೆ, ಆ ದೃಶ್ಯ ನಿಜವಾಗಿತ್ತು. ಅಲ್ಲಿ ಬೈಕ್ನಲ್ಲಿ ಒಬ್ಬ ಹುಡುಗ ಕುಳಿತಿದ್ರೆ ಅವನ ಹಿಂದೆ ಎರಡೂ ಕಡೆ ಕಾಲ್ ಹಾಕೊಂಡು ಕುಳಿತಿದ್ದಾಳೆ ರಮ್ಯಾ. ಹೌದು, ಅವಳು ನನ್ನ ಹೆಂಡತಿ ರಮ್ಯಾನೇ. ಅವರಿಬ್ರು ಮಾತಾಡ್ತಾ ನಗ್ತಿದ್ದಾರೆ. ಆ ಜನರ ಗುಂಪಲ್ಲಿ ಅವರು ನನ್ನನ್ನ ಗಮನಿಸ್ಲಿಲ್ಲ. ನಾನು ತಕ್ಷಣ ನನ್ನ ಗಾಡಿಯನ್ನ ರಿವರ್ಸ್ ಮಾಡಿ ಸ್ವಲ್ಪ ಮುಂದೆ ಹೋಗಿ ಎಡಕ್ಕೆ ತಿರುಗ್ದೆ. ನಾನು ಅವರನ್ನ ದೂರದಿಂದಾನೇ ನೋಡಿದೆ. ಅವಳು ಕೈಗಳಿಂದ ಅವನ ಬೆನ್ನನ್ನ ಹಿಡಿದು ಕುಳಿತಿದ್ದಾಳೆ. ಅದನ್ನ ನೋಡಿ ನನ್ನ ಕಣ್ಣಿಂದ ಕಣ್ಣೀರು ಅನಾಯಾಸವಾಗಿ ಹರಿತು. ಅವರು ಆ ರಸ್ತೆಯಿಂದ ಬಲಗಡೆಗೆ ಹೋದ್ರು. ಅವರು ನನ್ನನ್ನ ನೋಡಬಾರ್ದು ಅಂತ ನಾನು ನನ್ನ ಜೇಬಿನಿಂದ ಕರ್ಚೀಫನ್ನ ತೆಗೆದು ನನ್ನ ಮುಖಕ್ಕೆ ಕಟ್ಕೊಂಡೆ. ನಾನು ಅವರನ್ನ ಅವರಿಗೆ ತಿಳಿಯದ ಹಾಗೆ ಹಿಂಬಾಲಿಸ್ದೆ. ಹಾಗಾದ್ರೆ ರಮ್ಯಾ ಇಷ್ಟು ದಿನ ನನ್ನಿಂದ ದೂರ ಇರೋಕೆ ಇದೇ ಕಾರಣನಾ? ಅಂದ್ರೆ ನನ್ನನ್ನ ಮದುವೆ ಆಗೋಕೆ ಅವಳಿಗೆ ಇಷ್ಟ ಇರ್ಲಿಲ್ವಾ? ಹಾಗಾದ್ರೆ ಅವಳು ಯಾಕೆ ನನ್ನನ್ನ ಮದುವೆ ಆದ್ಲು? ಮದುವೆ ಆದ್ಮೇಲಂತೂ ಹಿಂದಿನದನ್ನೆಲ್ಲ ಬಿಟ್ಬಿಡ್ಬೇಕು ಅಲ್ವಾ? ಬೇರೊಬ್ಬರ ಜೀವನಕ್ಕೆ ಬಂದ್ಮೇಲೆ ನಿನ್ನ ಹಳೆಯ ಪ್ರೀತಿಯನ್ನ ಮರ್ತ್ಬಿಡ್ಬೇಕಿತ್ತು. ಆದ್ರೆ ಈ ಸಂಬಂಧವನ್ನ ಕೂಡ ಮುಂದುವರ್ಸಿ ನನ್ನ ಬದುಕಿನೊಂದಿಗೆ ಆಟ ಆಡೋದ್ ಯಾಕೆ ಅಂತ ನಾನು ಯೋಚಿಸ್ತಿರೋವಾಗ್ಲೇ ಅವರು ನಮ್ಮನೆ ಕಡೆಗೆ ಹೋದ್ರು. ಅಪಾರ್ಟ್ಮೆಂಟ್ ಹತ್ರಕ್ಕೆ ಬಂದ್ರು. ನಾನು ನನ್ನ ಗಾಡಿಯನ್ನ ದೂರದಲ್ಲೇ ನಿಲ್ಲಿಸ್ದೆ. ಅವರು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಗಾಡಿ ನಿಲ್ಲಿಸಿದ್ರು. ಇಬ್ರು ಒಂದ್ 5 ನಿಮಿಷ ಕೈ ಕೈ ಹಿಡಿದು ಏನನ್ನೋ ಮಾತಾಡಿ ತಂಪಾಡಿಗೆ ತಾವು ಹೊರಟು ಹೋದ್ರು. ನಾನು ಪಕ್ಕದಲ್ಲೇ ಇದ್ದ ಒಂದು ಪಾನ್ ಶಾಪ್ನಲ್ಲಿ ಸಿಗರೇಟ್ ತಗೊಂಡು ಅದೆಲ್ಲವನ್ನ ನೋಡ್ಕೊಂಡೆ ಸೇದ್ತಾ ನಿಂತಿದ್ದೆ. ಆದ್ರೆ ಅವನು ಕೂಡ ಬಂದು ಅದೇ ಅಂಗಡಿ ಹತ್ರ ತನ್ನ ಬೈಕ್ ನಿಲ್ಸಿದ್ದ. ಅವನು ನನ್ನನ್ನ ನೋಡಿದ್ರೆ ಎಲ್ಲಿ ಕಂಡು ಹಿಡಿದ್ ಬಿಡ್ತಾನೋ ಅಂತ ಸಿಗರೇಟ್ ಎಸ್ದು ಮತ್ತೆ ಕರ್ಚೀಫ್ ತೆಗೆದು ಮುಖಕ್ಕೆ ಕಟ್ಕೊಂಡೆ. ಅವನು ಬೈಕ್ನಿಂದ ಇಳಿದು ಪಾನ್ ಶಾಪ್ಗೆ ಬಂದು ಒಂದು ಸಿಗರೇಟ್ ತಗೊಂಡ. 6 ಅಡಿ ಎತ್ತರ ಇದ್ದ ಅವನು. ಜಿಮ್ ಮಾಡ್ತಾನೆ ಅನ್ಸತ್ತೆ. ಅವನ ತೋಳಿನ ಕಂಡಗಳೆಲ್ಲ ಟೀ ಶರ್ಟಿಂದ ಹೊರಬಂದಂತೆ ಕಾಣ್ತಿತ್ತು. ಪಾನ್ ಶಾಪಲ್ಲಿ ಒಬ್ಬ ಮಧ್ಯವಯಸ್ಕ ವ್ಯಕ್ತಿ, ನಾನು ಮತ್ತೆ ಹೊರಗಡೆ ಅವನು, ಇಷ್ಟು ಜನರನ್ನ ಬಿಟ್ಟು ಮತ್ತೆ ಯಾರು ಅಲ್ಲಿ ಇರ್ಲಿಲ್ಲ. ಅವನು ಸಿಗರೇಟ್ ಸೇದಿ ಅದರ ಹೊಗೆಯನ್ನ ರಿಂಗ್ ರಿಂಗ್ ರೀತಿ ಬಿಡ್ತಿರ್ಬೇಕಾದ್ರೆ ಅವನಿಗೆ ಒಂದು ಕಾಲ್ ಬಂತು. ನನಗೆ ಗೊತ್ತಿತ್ತು ಅದು ರಮ್ಯಾಳ ಕರೆಯೇ ಅಂತ. ನಾನು ಆಫೀಸಿನಿಂದ ಮನೆಗೆ ಬರೋ ಅಷ್ಟರ ಒಳಗಡೆ ಮನೆಯನ್ನ ಸೇರ್ಕೊಳ್ಳೋ ಒಳ್ಳೆ ಪ್ಲಾನ್ ಮಾಡಿದ್ರು ಅವರು. ಅವರ ಪ್ಲಾನ್ ಅನ್ನ ನೋಡಿದ ನನಗೆ ಒಂದಂತೂ ಅರ್ಥವಾಗಿ ಹೋಗಿತ್ತು. ನಮ್ಮ ಮದುವೆ ಆದ ಒಂದು ವಾರದಿಂದನೂ ಇವರು ಇದೇ ರೀತಿ ಮಾಡ್ತಿದ್ದಾರೆ ಅಂತ. ಮದುವೆ ಗೃಹ ಪ್ರವೇಶದ ಧಾವಂತದಿಂದಾಗಿ ನಮ್ಮ ಮನೆ ಜನ ಒಂದು ವಾರ ಇಲ್ಲೇ ಇದ್ರು. ಅದಾದ ಮೇಲೆ ಅಂದಿನಿಂದ ಅವಳೊಬ್ಳೆ. ನಾನು ಬೆಳಗ್ಗೆ 10 ಗಂಟೆಗೆ ಹೋದ್ರೆ ಸಾಯಂಕಾಲದವರೆಗೂ ಬರಲ್ಲ.
ಇನ್ನೆಲ್ಲಿ ಸಿಗುತ್ತೆ ಅವರಿಗೆ ಇದಕ್ಕಿಂತ ಒಳ್ಳೆ ಸಮಯ? ಮೇಲಾಗಿ ಅಪಾರ್ಟ್ಮೆಂಟ್ನಲ್ಲಿ ಜಾಸ್ತಿ ಜನಸಂದಣಿ ಇಲ್ಲ, ಹಾಗಾಗಿ ಅವರು ಇಡೀ ದಿನ ಏಕಾಂತವಾಗಿ ಕಳಿಬಹುದು. ಹೀಗೆಲ್ಲ ನಾನು ಯೋಚಿಸ್ತಿರುವಾಗ ನನಗೆ ನನ್ನ ಮೊದಲ ರಾತ್ರಿ ನೆನಪಾಯಿತು. ಆದರೆ ಮತ್ತೆ ನಾನು ನನ್ನ ಆಲೋಚನೆಗಳನ್ನ ಒಟ್ಟುಗೂಡಿಸಿ ಅವನ ಮಾತುಗಳನ್ನ ಕೇಳಿಸ್ಕೊಂಡೆ. ಹಾ, ಇಲ್ಲ, ನಾನು ಇಲ್ಲೇ ಇದ್ದೀನಿ, ಪಾನ್ ಅಂಗಡಿ ಬಳಿ. ನಿನ್ ಗಂಡ ಬಂದಿದ್ದಾನಾ? ಇದು ಒಂಥರ ಚೆನ್ನಾಗಿದೆ ಅಂತ ನಕ್ಕ. ನಮ್ಮ ಕಾಲೇಜ್ ಟೈಮಲ್ಲೂ ಈ ಪ್ರೈವಸಿ ಸಿಗ್ಲಿಲ್ಲ. ಎಲ್ಲಿ ಭೇಟಿ ಆಗೋದು ಅನ್ನೋದೇ ಭಯ ಆಗ್ತಾ ಇತ್ತು. ಒಮ್ಮೆ ಲಾಡ್ಜ್ಗೆ ಹೋದಾಗ ಭಯ ಆಗುತ್ತೆ ಅಂತ ಹೇಳಿದ್ದೆ ನೀನು. ಇದೇ ಚೆನ್ನಾಗಿದೆ, ಮತ್ತೆ ಥ್ರಿಲ್ಲಿಂಗ್ ಕೂಡ ಆಗಿದೆ. ನಿನ್ ಗಂಡ ಆಫೀಸ್ನಲ್ಲಿ, ನಾವಿಬ್ರು ನಿಮ್ಮ ಹೊಸ ಮನೇಲಿ. ನಾಳೆ ನಿನ್ಗೆ ಸ್ವರ್ಗ. ನಾಳೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಸಿಗರೇಟನ್ನ ಕೆಳಗೆಸ್ದು ಬೈಕನ್ನ ತೆಗೆದುಕೊಂಡು ಅವನು ಅಲ್ಲಿಂದ ಹೊರಟು ಹೋದ. ಆದ್ರೆ ಅವನ ಮಾತುಗಳನ್ನ ಕೇಳಿ ನನ್ನ ಮನದಲ್ಲಿ ನೋವಾಗೋಕೆ ತೊಡಗ್ತು. ಕಾಲುಗಳು ನಡುಗ್ತಾ ಇದ್ವು. ಇದು ನನ್ನ ಬೆನ್ನ ಹಿಂದೆ ಇಷ್ಟೆಲ್ಲ ನಡೀತಿದ್ಯಾ? ಎಂಥ ಮೋಸ! ನನ್ನ ಆಲೋಚನೆಗಳು ಹಿಂದಕ್ಕೆ ಹೋದ್ವು. ಮದುವೆಯಾದ ದಿನವೇ ಮೊದಲ ರಾತ್ರಿಗೆ ಅರೇಂಜ್ ಮಾಡಿದ್ರು. ನನ್ನ ಬಳಿ ಮದುವೆವರೆಗೂ ರಮ್ಯಾ ನಂಬರ್ ಕೂಡ ಇರಲಿಲ್ಲ. ಮದುವೆಗೂ ಮೊದಲು ನಾನು ಅವಳ ಜೊತೆ ಮಾತೇ ಆಡಿಲ್ಲ. ನಾನು ಅವಳನ್ನ ನೋಡ್ಕೊಂಡೆ ಕೇಳ್ದೆ. ನಾನು ಅವಳಷ್ಟು ಸುಂದರವಾಗಿ ಇಲ್ದೇ ಇರೋ ಕಾರಣ ಅವಳು ನನ್ನನ್ನ ಇಷ್ಟಪಡ್ತಾಳೋ ಇಲ್ವೋ ಅಂತ ನಾನು ಅವಳನ್ನ ಕೇಳಿದ್ದೆ. ಆದ್ರೆ ಫಸ್ಟ್ ನೈಟಲ್ಲೇ ಅವಳು ದೊಡ್ಡ ನಟನೆಯ ಅಭಿನಯ ಮಾಡಿದ್ಲು ಅಂತ ಈಗ ನನಗೆ ಗೊತ್ತಾಗ್ತಿದೆ. ರೂಮಿನೊಳಗಡೆ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿದ ನಂತರ ನಾನು ಅವಳನ್ನ ಮುಟ್ಟಿದ ಕೂಡಲೇ, ಪ್ಲೀಸ್ ಬೇಡ, ಸ್ವಲ್ಪ ಸಮಯ ಇಬ್ರು ಅರ್ಥ ಮಾಡಿಕೊಂಡು ನಂತರ ಇದೆಲ್ಲ, ಆದರೆ ಈಗ ಬೇಡ ಅಂತ ಹೇಳಿದ್ಲು. ನಾನು ಕೂಡ ಸಿನಿಮಾಗಳಲ್ಲಿ ತೋರಿಸೋ ಹಾಗೆ ಮೊದಲು ಗಂಡ ಹೆಂಡತಿ ಇಬ್ರು ಅರ್ಥ ಮಾಡ್ಕೋಬೇಕು ಅಂತ, ಆಮೇಲೆ ಇದೆಲ್ಲ ಇದ್ದಿದ್ದೆ ಅಂತ ಅವಳ ಮಾತಿಗೆ ಒಪ್ಪಿಗೆ ಸೂಚಿಸ್ದೆ. ಮದುವೆ ಆದಾಗಿಂದ ನಾನು ಅವಳನ್ನ ಇದುವರೆಗೂ ಮುಟ್ಲೇ ಇಲ್ಲ. ಅವಳು ನನ್ನ ಹೆಂಡತಿ ಆಗಿರೋದ್ರಿಂದ ಅವಳ ಮಾತಿಗೆ ಬೆಲೆ ಕೊಡೋದು, ಗೌರವ ಕೊಡೋದು ನನ್ನ ಕರ್ತವ್ಯ ಅಂತ ಭಾವಿಸಿದ್ದೆ ನಾನು. ಆದ್ರೆ ಅವಳು ನನ್ನನ್ನ ಒಬ್ಬ ಬಕ್ರಾದಂತೆ ನೋಡ್ತಾ ಇದ್ಲು ಅನ್ನೋದನ್ನ ನನಗೆ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ತಕ್ಷಣ ನನಗೊಂದು ಆಲೋಚನೆ ಬಂತು. ಮಾರ್ಕೆಟ್ಗೆ ಹೋಗಿ ಚೀಟಿಲಿದ್ದ ಎಲ್ಲಾ ಸಾಮಾನುಗಳನ್ನ ತಗೊಂಡು ಬೈಕ್ನ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿ ಬಾಗ್ಲು ತಟ್ತೆ. ಆದ್ರೆ ಬಾಗ್ಲು ತೆಗೆದೇ ಇತ್ತು. ಅವಳು ಹಾಲ್ನಲ್ಲೇ ಕೂತಿದ್ಲು. ನನ್ನನ್ನ ನೋಡಿ ನನ್ನ ಕೈಯಲ್ಲಿದ್ದ ಬ್ಯಾಗನ್ನ ತೆಗೆದುಕೊಂಡು ನೀರ್ ಕೊಡ್ಲಾ ಕುಡಿಯೋಕೆ ಅಂತ ಕೇಳಿದ್ಲು. ಆಗ ನಾನು ಮನದಲ್ಲೇ ಏನಾದ್ರೂ ಬೆರೆಸಿ ಕೊಡ್ತೀಯಾ ಅಲ್ವಾ ಅಂತ ಬೇಡ ಅಂತ ಹೇಳ್ದೆ. ಆದ್ರೆ ಪೇಪರ್ನಲ್ಲಿ ಎಲ್ಲಿ ನೋಡಿದ್ರು ಒಂದೇ ಸುದ್ದಿ. ಟಿವಿ ಕೂಡ ಆನ್ ಆಗಿದೆ. ಸ್ಪೆಷಲ್ ಸ್ಟೋರಿ ಬೇರೆ ಬರ್ತಿದೆ. ಪತಿಗೆ ವಂಚಿಸಿ ಪ್ರಿಯಕರನನ್ನ ಭೇಟಿಯಾಗೋಕೆ ಹೋದ ಪತ್ನಿ, ಇದನ್ನ ತಿಳಿದ ಪತಿ ಅವರಿಬ್ಬರನ್ನ ಹತ್ಯೆ ಮಾಡಿದ್ದಾನೆ. ಇನ್ನೊಂದು ನ್ಯೂಸು, ಗಂಡನನ್ನೇ ಕೊಂದ ಪತ್ನಿ ತನ್ನ ಪ್ರಿಯತಮನಿಗೆ ಗಂಡನ ಹಾಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದಾಳೆ ಮುಖಕ್ಕೆ. ಪ್ರಿಯತಮನಿಗೋಸ್ಕರ ಗಂಡನನ್ನೇ ಕೊಂದ ಪತ್ನಿ. ಹೀಗೆ ಏನೇನೋ ನ್ಯೂಸ್ಗಳನ್ನ ಕೇಳಿದ ನನಗೆ ಯಾಕೆ ಈ ಹೆಂಡ್ತಿರು ಹೀಗೆಲ್ಲ ಮಾಡ್ತಿದ್ದಾರೆ? ತಮ್ಮ ಜೀವನವನ್ನ ಕೂಡ ನಾಶ ಮಾಡಿಕೊಂಡು ಗಂಡಂದಿರ ಜೀವನವನ್ನ ಕೂಡ ನಾಶ ಮಾಡ್ತಿದ್ದಾರೆ. ನಮ್ಮ ಸಮಾಜ ಎತ್ತ ಸಾಕ್ತಿದೆ ಅಂತ ನ್ಯೂಸ್ ಚಾನೆಲ್ನಲ್ಲಿ ಆಂಕರ್ ಮಾತಾಡ್ತಾ ಇದ್ದಾರೆ ಟಿವಿಲಿ. ಇದೆಲ್ಲವನ್ನ ತಿರುಗಿಸಿ ತಿರುಗಿಸಿ ಮತ್ತೆ ಕೇಳ್ತಾ ಇದ್ದ ನನಗೆ ನಮ್ಮನೆಯಲ್ಲೇ ಮತ್ತೊಂದು ನ್ಯೂಸ್ ತಯಾರಾಗ್ತಿದೆ ಅನ್ಸಿತ್ತು ನನಗೆ. ನನಗೆ ನಗಬೇಕೋ ಅಳುಗ್ಬೇಕೋ ಗೊತ್ತಾಗ್ತಿಲ್ಲ. ರೂಮಿಗೆ ಹೋಗಿ ಟವಲ್ ತಗೊಂಡು ಬೆಡ್ ಕಡೆಗೆ ನೋಡಿದ್ರೆ ಏನೋ ಒಂದು ರೀತಿಯ ನೋವು. ಕಷ್ಟಪಟ್ಟು ದುಡ್ದು ಪೈಸಾ ಪೈಸಾ ಸೇರಿಸಿ ಮನೆ ಖರೀದಿ ಮಾಡಿದೆ ನಾನು ನನ್ನ ಕುಟುಂಬದ ಜೊತೆ ಸಂತೋಷವಾಗಿ ಇರಬೇಕು ಅನ್ನೋ ಉದ್ದೇಶದಿಂದ. ಆದರೆ ನನ್ನ ದುಡ್ಡಿಂದ ತಗೊಂಡ ಈ ಮನೇಲಿ ನನ್ನದೇ ಬೆಡ್ ಮೇಲೆ ನನ್ನ ರೂಮಲ್ಲಿ ನನ್ನ ಹೆಂಡತಿ ಜೊತೆ ಬೇರೆ ಯಾರೋ ಇರ್ತಾ ಇದ್ದಾರೆ ಅನ್ನೋದನ್ನ ನೆನೆದು ಮನಸ್ಸಿಗೆ ತುಂಬಾನೇ ನೋವಾಗ್ತಿದೆ. ಯಾವುದಕ್ಕಾದ್ರೂ ಹಣೆಲಿ ಬರ್ದಿರ್ಬೇಕು ಅನ್ಸಿತ್ತು ನನಗೆ. ಆಗ ಮಾತ್ರ ಅದೆಲ್ಲ ನಮಗೆ ಸಿಗುತ್ತೆ ಅನ್ಸಿತ್ತು ನನಗೆ. ಸ್ನಾನ ಮಾಡಿ ಬಂದು ಕೂತಿದ್ದೆ. ಟೈಮ್ 8 ಗಂಟೆ ಆಗಿತ್ತು. ರಮ್ಯಾ ಬಂದು ಅನ್ನಕ್ಕಿಡ್ಲಾ ಅಂತ ಕೇಳಿದ್ಲು. ಆಗ ನಾನು ನನಗೆ ಹಸಿವಿಲ್ಲ ಅಂತ ಹೇಳಿದೆ. ಇವರೇನಾದರೂ ನನ್ನನ್ನು ಸಾಯಿಸೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರಾ ಅನ್ಸಿತ್ತು ನನಗೆ. ಇದೆಲ್ಲ ಆ ನ್ಯೂಸ್ ಚಾನೆಲ್ನ ಎಫೆಕ್ಟೇ ಇರಬೇಕು. ರಮ್ಯಾ ಅವಳ ಪಾಡಿಗೆ ಅವಳ ಫೋನ್ ನೋಡಿಕೊಂಡು ಕುಳಿತುಕೊಂಡ್ಲು. ನಾನು ಹೋಗಿ ದಿನ ಮಲಗ್ತಾ ಇದ್ದ ಬೆಡ್ರೂಮನ್ನು ಬಿಟ್ಟು ಬೇರೆ ಕಡೆ ಹೋಗಿ ಮಲಗ್ದೆ. ಆದರೆ ನಿದ್ರೆ ಮಾತ್ರ ಹತ್ತಿರಾನೇ ಸುಳಿತಾ ಇಲ್ಲ. ಹೊರಗಡೆ ಏನೋ ಗುಸುಗುಸು ಪಿಸು ಪಿಸು ಮಾತುಗಳು ಕೇಳಿಸ್ತಾ ಇತ್ತು. ಅದು ಫೋನಲ್ಲಿ ಅನ್ನೋದು ನನಗೆ ಗೊತ್ತಿತ್ತು. ಅಂತೂ ಇಂತೂ ಒದ್ದಾಡಿ ಕೆಳಗ್ ಬಿದ್ದ ಮೇಲೆ ನಿದ್ರೆ ಬಂದಿತ್ತು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ತಿಂಡಿ ಬೇಡ ಅಂತ ಹೇಳಿ ಆಫೀಸ್ಗೆ ಹೊರಟೆ. ಆಗ ರಮ್ಯಾ, ಏನಾಯ್ತು, ರಾತ್ರಿ ಕೂಡ ಊಟ ಬೇಡ ಅಂದ್ರಿ, ಈಗಲೂ ಕೂಡ ತಿಂಡಿ ಬೇಡ ಅಂತಿದ್ದೀರಾ, ಏನಾಗಿದೆ ನಿಮ್ಗೆ ಅಂತ ಅನುಮಾನದಲ್ಲೇ ಕೇಳಿದ್ಲು. ಆಗ ನಾನು ಹಾಗೇನೂ ಇಲ್ಲ, ನಮ್ಮ ಆಫೀಸ್ನಲ್ಲಿ ನಿನ್ನೆ ಒಬ್ಬರ ಬರ್ಡೇ ಇತ್ತು, ಹಾಗಾಗಿ ಅವರು ಬರ್ಡೇ ಪಾರ್ಟಿ ಕೊಟ್ಟಿದ್ರು. ಹಾಗೆ ಇವತ್ತು ಕೂಡ ಮತ್ತೊಬ್ಬರ ಬರ್ಡೇ ಇದೆ, ಅದಕ್ಕೆ ತಿಂಡಿ ಬೇಡ ಅಂತ ಹೇಳಿ ಮನೆಯಿಂದ ಹೊರಟು ಬಸ್ ಸ್ಟ್ಯಾಂಡ್ ವರ್ಗೂ ಹೋಗಿ ನಿನ್ನೆ ಯೋಚನೆ ಮಾಡಿದ್ದ ಪ್ಲಾನ್ ಅನ್ನ ಕಾರ್ಯರೂಪಕ್ಕೆ ತರೋಕೆ ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇದ್ದೆ. ಹಾಗೆ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಕೆಲವೇ ನಿಮಿಷಗಳಲ್ಲಿ ಅಪ್ಪ, ಅಮ್ಮ, ಸ್ವಾತಿಯ ಅಣ್ಣ ಮತ್ತೆ ಅಮ್ಮ, ಅಂದ್ರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಬಂದು ನನ್ನ ಮುಂದೆ ನಿಂತರು. ಈ ಹೊತ್ತಲ್ಲಿ ಹೊಸ ಅಳಿಯ ಮತ್ತೆ ಸೋದ್ರ ಮಾವ ಇಷ್ಟು ಅರ್ಜೆಂಟಾಗಿ ಯಾಕೆ ಬರೋಕ್ ಹೇಳಿದ್ರು ಫೋನ್ ಮಾಡಿ ಅಂತ ಅವರಿಗೆ ಅರ್ಥ ಆಗ್ಲಿಲ್ಲ. ನನ್ನ ಅಪ್ಪ ಅಮ್ಮ ಕೂಡ ಆಶ್ಚರ್ಯದಿಂದ ನನ್ನ ಮುಖವನ್ನೇ ನೋಡ್ತಾ ಇದ್ದಾರೆ. ನಾನು ಏನು ಹೇಳಲಿಲ್ಲ. ನಾನು ಹೇಳಿದ್ದು ಸ್ವಲ್ಪ ಸಮಯ ಕಾದು ನೋಡಿ ಅಂತ ಅಷ್ಟೇ. ಮನೆಗೆ ಹೋಗೋದ್ ಬಿಟ್ಟು ಇಲ್ಲಿ ಯಾಕೆ ನಿಲ್ಬೇಕು ಅಂತ ಅವರೆಲ್ಲ ನನ್ನನ್ನ ಕೇಳ್ತಿದ್ದಾರೆ. ಮನೆಗೆ ಹೋಗಿ ಅಲ್ಲೇ ಕೂತು ಮಾತಾಡೋಣ ಬಾ ಅಂತ ಕೂಡ ಹೇಳ್ತಿದ್ದಾರೆ. ಅತ್ತೆ ಮಾವ ಇಬ್ರು ಏನಾಯ್ತು ಅಳಿ ಅಂದ್ರೆ ರಮ್ಯಾ ಜೊತೆ ಏನಾದ್ರೂ ಜಗಳ ಆಯ್ತಾ ಅಂತ ಕೇಳ್ತಿದ್ದಾರೆ. ನಾನು ಎಲ್ಲವನ್ನ ಕೇಳಿಸ್ಕೊಂಡು ಏನೊಂದು ಉತ್ತರಿಸ್ದೆ ಮೌನವಾಗಿ ಸುಮ್ಮನೆ ನಿಂತ್ಬಿಟ್ಟೆ. ಸಮಯ ನೋಡಿದ್ರೆ 11 ಗಂಟೆ ದಾಟಿತ್ತು. ಬಸ್ ಸ್ಟ್ಯಾಂಡ್ ಪಾರ್ಕಿಂಗ್ನಲ್ಲಿ ನನ್ನ ಗಾಡಿನ ಪಾರ್ಕ್ ಮಾಡಿ ಆಟೋನ ಕರೆದೆ.
ಎಲ್ರೂ ಆಟೋ ಹತ್ತಿ ಮನೆ ತಲುಪಿದ್ವು. ಮನೆ ಮುಂದೆ ಬೇರೊಂದು ಬೈಕ್ ಇದೆ. ಆ ಗಾಡಿ ಯಾರ್ದು ಅಂತ ರಮ್ಯಾಳ ಅಣ್ಣ ನನ್ನನ್ನ ಕೇಳಿದ್ರು. ಹೇಳ್ತೀನಿ ಹೇಳ್ತೀನಿ, ನಿಮ್ಗೆ ಎಲ್ಲಾನು ಗೊತ್ತಾಗುತ್ತೆ, ಮೊದಲು ಆಟೋದಿಂದ ಇಳೀರಿ ಅಂತ ಹೇಳ್ದೆ. ಆಟೋ ಇಳಿದು ಆಟೋ ಡ್ರೈವರ್ಗೆ ಹಣ ಕೊಟ್ಟು ಮನೆ ಗೇಟ್ ತೆಗೆದುಕೊಂಡು ಎಲ್ರೂ ಒಳಗಡೆ ಹೋದ್ವು. ಮುಖ್ಯ ಬಾಗ್ಲು ಮುಚ್ಚಿದೆ. ತಪ್ಪಿಸ್ಕೊಳ್ಳೋಕೆ ಬೇರೆ ದಾರಿಯೇ ಇರ್ಲಿಲ್ಲ ಮನಸ್ಸಲ್ಲೇ ನಾನು ಅಂದ್ಕೊಂಡೆ. ಕಾಲಿಂಗ್ ಬೆಲ್ ಮಾಡಿದ್ವು. ಸ್ವಲ್ಪ ಹೊತ್ತಿನ ನಂತರ ಬಾಗ್ಲು ತೆರೀತು. ಅವರೆಲ್ಲರ ಜೊತೆ ನನ್ನನ್ನ ನೋಡಿ ತಬ್ಬಿ ಬಾದ್ಲು ರಮ್ಯಾ. ಸುಕ್ಕುಗಟ್ಟಿದ ನೈಟಿ ಹಾಕೊಂಡು ಬಂದು ಬಾಗ್ಲು ತೆಗ್ದಿದ್ಲು ರಮ್ಯಾ. ನನಗೆ ಪರಿಸ್ಥಿತಿಯ ಅರಿವಾಗಿತ್ತು, ಮತ್ತೆ ಅಸಹ್ಯ ಕೂಡ ಆಯ್ತು. ನಾವೆಲ್ಲರೂ ಮನೆಗೆ ಪ್ರವೇಶಿಸಿದ್ವು. ಮತ್ತೆ ಅವರೆಲ್ಲರೂ ಕುತ್ಕೊಂಡಾಗ ರಮ್ಯಾಳ ತಾಯಿ ಇದ್ಯಾವ ಬಟ್ಟೆನೆ ಹೀಗಿದೆ ಅಂತ ಕೇಳಿದ್ರು. ಆದ್ರೆ ರಮ್ಯಾ ಮಾತ್ರ ಏನು ಮಾತಾಡದೆ ಸುಮ್ಮನೆ ಆದ್ಲು. ಆಗ ನಾನು ರಮ್ಯಾ ಕರಿ ಅವನನ್ನ ಅಂತ ಹೇಳ್ದೆ. ಎಲ್ರೂ ನನ್ನನ್ನೇ ನೋಡ್ತಾ ಉಳಿದಾಗ ನಮ್ಮ ಬೆಡ್ರೂಮಲ್ಲಿ ಇರೋನನ್ನ ಕರಿ ಅಂತ ನಾನು ಕೂಡ ಗಂಭೀರವಾಗಿ ಹೇಳ್ದೆ. ನಾನು ಹಾಗೆ ಹೇಳ್ದಾಗ ಎಲ್ರೂ ನನ್ನತ್ತ ಗಂಭೀರವಾಗಿ ನೋಡಿದ್ರು. ಆಗ ನಾನು ಮತ್ತೊಮ್ಮೆ ಜೋರಾಗಿ ಕಿರಿಚ್ದೆ, ನಮ್ಮ ಬೆಡ್ರೂಮಲ್ಲಿ ಇರೋನನ್ನ ಕರಿ ಅಂತ. ರಮ್ಯಾ ಬೆಡ್ರೂಮ್ಗೆ ಹೋಗಿ ವಾಪಸ್ ಬಂದ್ಲು. ಅವನು ಕೂಡ ಅವಳ ಹಿಂದೆಯೇ ಇದ್ದಾನೆ. ನಾನು ನೆನ್ನೆ ಎಲ್ರಿಗೂ ಕಾಲ್ ಮಾಡಿ ಸಮಯಕ್ಕೆ ಸರಿಯಾಗಿ ಇಲ್ಲಿಗೆ ಬರೋಕೆ ಹೇಳಿದ್ದು ಯಾಕೆ ಅಂತ ಅವರಿಗೆಲ್ಲ ಈಗ ಅರ್ಥ ಆಯ್ತು. ರಮ್ಯನ್ ಜೊತೆ ಹಾಗೆ ಅವಳ ಗೆಳೆಯನನ್ನ ನೋಡಿ ನಾನು ಎದ್ದು ಅವರತ್ತ ನೋಡ್ತಾ ಮತ್ತೆ ಕುಳಿತಿದ್ದ ಅವರೆಲ್ರ ಕಡೆಗೆ ತಿರುಗ್ದೆ. ಅಮ್ಮ, ಅಪ್ಪ, ಮಾವ, ಅತ್ತೆ, ನೀವು ನಮ್ಗೆ ಮದ್ವೆ ಮಾತ್ರ ಮಾಡಿದೀರಾ, ಆದ್ರೆ ಪ್ರತಿದಿನ ಶೋಭನ ಇವರಿಬ್ರಿಗೆ ನಡೀತಾ ಇದೆ. ಅದು ಕೂಡ ನನ್ನದೇ ಮನೆಯಲ್ಲಿ, ಅದು ನನ್ನದೇ ಬೆಡ್ರೂಮಲ್ಲಿ 20ಕ್ಕೂ ಹೆಚ್ಚು ದಿನಗಳಿಂದ ನಡೀತಾಲೇ ಇದೆ. ಅಂದ್ರೆ ಇದು ಈಗಿನ ಕಥೆಯಲ್ಲ ಅಂತ ನಿಮ್ಗೆ ಈಗ ಅರ್ಥ ಆಗಿರ್ಬೇಕು ಅಲ್ವಾ? ಮೊದಲ ರಾತ್ರಿಲಿ ಮುಟ್ಟೋಕು ಬಿಡದ ಹೆಂಡತಿಗೆ ಮರ್ಯಾದೆ ಕೊಟ್ಟಿದ್ದಕ್ಕೆ, ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡ ದಿನವೇ ಭೇಟಿ ಆಗ್ತೀವಿ ಎಂಬ ಮೌಲ್ಯ ಕೊಟ್ಟಿದ್ದಕ್ಕೆ, ಕಷ್ಟಪಟ್ಟು ದುಡಿದು ಮದುವೆಗೆ ಮುನ್ನ ಮನೆ ಖರೀದಿಸಿ ಹೆಂಡತಿ ಜೊತೆಗೆ ಹೊಸ ಮನೆ ಮಾಡಿ ಮಕ್ಕಳೊಂದಿಗೆ ಜೀವನವನ್ನ ವರ್ಣರಂಜಿತವಾಗಿ ಕಳಿಬೇಕು ಅನ್ಕೊಂಡಿದ್ದ ನನಗೆ ಸಿಕ್ಕಿದ ಹೆಂಡತಿ ಇವಳು ಅಂತ ನಾನು ರಮ್ಯಾಳ ಕಡೆ ಬೆರಳು ತೋರಿಸ್ದೆ. ದೇವರ ದಯೆಯಿಂದ ನಿನ್ನೆ ಈ ವಿಷಯ ನನಗೆ ತಿಳಿತು. ನಾನು ಅವನನ್ನ ಹೊಡೆಯೋಕೆ ಅಥವಾ ಅವನಿಗೆ ಏನಾದರೂ ಮಾಡಿ ಅವನನ್ನ ರಸ್ತೆಗೆ ಬೀಳ್ಸೋಕೆ ನಾನು ಇಷ್ಟಪಡೋದಿಲ್ಲ. ಅದಕ್ಕೆ ನಾನು ನಿಮ್ಮನ್ನ ಕರೆದದ್ದು, ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ದೆ. ಅವರೆಲ್ಲರೂ ಮಾತಾಡ್ತಿದ್ದಾರೆ. ರಮ್ಯಾಳ ಅಣ್ಣ ಅವಳ ಕೆನ್ನೆಗೆ ಎರಡು ಬಾರಿಸಿ ಅವಳ ಹಿಂದೆ ನಿಂತಿದ್ದ ಆ ಹುಡುಗನಿಗೆ ಹೊಡೆಯೋಕೆ ಹೋದಾಗ ಅವನನ್ನ ಎಲ್ರೂ ತಡೀತಾರೆ. ನನಗೆ ಗೊತ್ತು ನಮ್ಮ ಸಂಬಂಧ ಮುಗಿದ್ ಹೋಗಿದೆ ಅಂತ. ನಮ್ಮ ಸಂಬಂಧ ಮುರಿದ್ಬಿದ್ದ ಕಾರಣಕ್ಕೆ ನನ್ನ ಮದುವೆಯ ನೆನಪು ಮತ್ತೆ ರಮ್ಯಾಳನ್ನ ಕೂಡ ನನ್ನ ಮೆದ್ಲಿಂದ ಅಳಿಸಿ ಹಾಕ್ತಾ ಇದ್ದೀನಿ. ಇನ್ನು ಎಲ್ಲವೂ ಕಾನೂನಿನ ಮುಖೇನವೇ ತೀರ್ಮಾನ ಆಗ್ಲಿ ಅಂತ ಹೇಳ್ದೆ ನಾನು. ಮತ್ತೆ ಮಾತಾಡೋಕೆ ಯಾರಿಗೂ ಯಾವ ವಿಷಯವೂ ಉಳ್ದಿರ್ಲಿಲ್ಲ.
ಕೊನೆಗೆ ಕಾನೂನಿನ ಮುಖೇನ ರಮ್ಯಾಳಿಂದ ಡಿವೋರ್ಸ್ ಪಡೆದುಕೊಂಡೆ ನಾನು. ಇದು ಆಕಾಶ್ ಅನ್ನೋ ನನ್ನ ಕತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.